ಇದರಲ್ಲಿದೆ ಇದೆ ಕೋರ್ಟಲ್ ಇದೆ ಸೊ ಅದರಿಂದ ನಾವು ಯಾರು ಏನು ಮಾತಾಡಕ್ಕೆ ಏನಂತ ಸಾರಾಮರ ಹಕ್ಕಿಗೆ ಫ್ರಂಟ್ ಸೆಕೆಂಡ್ ಬೇಡ ಕಾನೂನು ಪ್ರಕಾರ ಏನೆಲ್ಲ ಆಗಬೇಕು ಅದು ಆಗ್ತಾ ಇದೆ ನಡೀತಾ ಇದೆ ಸೋ ನಾಯಿ ಆಗಲಿ ತನ್ನ ಮುಂದೆ ಯಾರು ದೊಡ್ಡವರಲ್ಲ ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕೋಬಿಡಿ ರಿಕ್ವೆಸ್ಟ್ ಪ್ಲೀಸ್ ಆಗಲ್ಲ ಸರ್ ಈಗ ನೀವು ಜೊತೆ ಬೇರೆ ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ ನಾವ್ ದೇರ್ ಬೇರೆ ಆಗಿ ಮಾತಾಡೋರು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು

ಇದರಲ್ಲಿದೆ ಕೋರ್ಟಲ್ ಇದೆ ಸೊ ಅದರಿಂದ ನಾವು ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು ಎಣತ್ತು ಸಾವಿರ ಕಾನೂನು ಪ್ರಕಾರ ಏನೆಲ್ಲ ಆಗಬೇಕು ಅದು ಆಗ್ತಾ ಇದೆ ನಡೀತಾ ಇದೆ ಹಾಗೆ ಆಗಲಿ ತನ್ನ ಮುಂದೆ ನಾವು ಯಾರು ದೊಡ್ಡವರಲ್ಲ ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ರಿಕ್ವೆಸ್ಟ್ ಪ್ಲೀಸ್ ಯಾಕಂದ್ರೆ ಮಾಮೂಲಿ ಮಾಮೂಲಿ ಆಗಿ ಮಾತಾಡೋದು ಥ್ಯಾಂಕ್ ಯು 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 ಸರ್ ಸೊ ಮಚ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ